10 ವರ್ಷದ ಬಳಿಕ ನಡೆಯುತ್ತಿರುವ ಗೋಕಾಕ್ ಜಾತ್ರಾ ಮಹೋತ್ಸವದ ಹಿನ್ನೆಲೆ ನಗರದಲ್ಲಿ ದೇವಿ ಹೋಗುವ ಮಾರ್ಗವನ್ನು ಹಾಗೂ ರಥೋತ್ಸವ ನಡೆಯುವ ಎಲ್ಲಾ ಮಾರ್ಗವನ್ನು ನೂತನ ಡಿಸಿಪಿ ರವಿ ಡಿ ನಾಯ್ಕ್ ಅವರ ನೇತೃತ್ವದಲ್ಲಿ ಜಾತ್ರಾ ಕಮಿಟಿಯವರ ಜೊತೆ ಸೇರಿ ಮಾಹಿತಿ ಪಡೆದುಕೊಂಡರು. ಜಾತ್ರೆಗೆ ಲಕ್ಷಾಂತರ ಜನ ಸೇರುವ ನಿಟ್ಟಿನಲ್ಲಿ ಯಾವುದೇ ಅನಾಹುತ ಆಗದಂತೆ ತಡೆಯುವುದರ ಮುಂಜಾಗ್ರತಾ ಸಲುವಾಗಿ ನಗರವನ್ನು ವೀಕ್ಷಿಸಿದ್ರು. ಅಂಬಿಗೇರ್ ಗಲ್ಲಿಯಿಂದ ಪ್ರಾರಂಭವಾಗುವ ಸೂಚನೆ ಮೇರೆಗೆ ಅಲ್ಲಿಂದ ಎಲ್ಲಾ ರಸ್ತೆಗಳನ್ನು ಜಾತ್ರಾ ಕಮಿಟಿಯವರ ಮುಂದಾಳತ್ವದಲ್ಲಿ ಪೊಲೀಸ್ ಇಲಾಖೆ ಎಲ್ಲಾ ಮಾಹಿತಿ ಪಡೆದುಕೊಂಡು ಎಲ್ಲ ನಗರದಲ್ಲಿ ಸಿಸಿಟಿವಿ ಕ್ಯಾಮೆರಾ ಅಳವಡಿಸಲು ಸೂಚನೆ ನೀಡಿದ್ರು. ಜೊತೆಗೆ ಎಲ್ಲ ಅಂಗಡಿಕಾರರಿಗೆ ಕ್ಯಾಮೆರಾ ಅಳವಡಿಸಲು ಹೇಳಿದ್ರು. ಈ ಸಂದರ್ಭದಲ್ಲಿ ನೂತನ DCP Ravi D Naik, CPI Suresh Babu R, PSI K Walikar ಹಾಗೂ ಸಿಬ್ಬಂದಿಗಳಾದ ACI Saudagar, HC Mahadeva, M Kumar Iligere, PC Manjunath Huchgoud, Nagappa Belagali, Vittal Naik, Sahajan Toragal, Adivyappa Kapasi, Anand Biradar ಮತ್ತು ಜಾತ್ರಾ ಕಮಿಟಿ ಸದಸ್ಯರು ಇದ್ದರು.
ನಿಮ್ಮಲ್ಲಿ ಕ್ಯಾಮ್ರಾ ಇದೆಯಲ್ಲ ಒಳಗಡೆ, CCTV?